ಜೈ ಓಶೋ. ಶ್ರೋತೃಗಳಿಗೆ ಓಶೋ ಕಂಡಿದ್ದ ವಿಶ್ವದರ್ಶನದ ತುಣುಕುಗಳ ಸರಣಿಯಲ್ಲಿ ಐನ್ಸ್ಟೀನ್ ದ ಬುದ್ಧ ಎಂಬ ವಿಚಾರಕ್ಕೆ ಸ್ವಾಗತ. ಮನುಷ್ಯ ಒಂದು ಹೊಸ ಹಂತವನ್ನು ಪ್ರವೇಶಿಸುತ್ತಿದ್ದಾನೆ. ಒಂದು ಹೊಸ ಪ್ರಜ್ಞೆ ಆತನಲ್ಲಿ ಅವತರಿಸುತ್ತಿದೆ. ಕಳೆದ ಹತ್ತು ಸಾವಿರ ವರ್ಷಗಳಲ್ಲಿ ಪ್ರಜ್ಞೆಯ ವಿಷಯದಲ್ಲಿ ಹೊಸತೇನೂ ಸಂಭವಿಸಿಲ್ಲ. ನಾವು ಹಲವು ಬುದ್ಧರನ್ನು, ಹಲವು ಐನ್ಸ್ಟೀನ್ಗಳನ್ನು ನೋಡಿದ್ದೇವೆ. ಆದರೆ ಬುದ್ಧನಾಗಿದ್ದೂ ಆಲ್ಬರ್ಟ್ ಐನ್ಸ್ಟೈನ್ ಕೂಡ ಆಗಿರುವವನು ಅಥವಾ ಐನ್ಸ್ಟೈನನಾಗಿದ್ದು ಬುದ್ಧನೂ ಆಗಿರುವವನಿಗಾಗಿ ನಾವು ಇನ್ನೂ ಕಾಯುತ್ತಿದ್ದೇವೆ. ಆ ದಿನ ಹತ್ತಿರ ಬರುತ್ತಿದೆ. ಆಲ್ಬರ್ಟ್ ಐನ್ಸ್ಟೈನ್ ಸಹ ತನ್ನ ಜೀವಿತದ ಕೊನೆಯ ದಿನಗಳಲ್ಲಿ ಧ್ಯಾನ ಮತ್ತು ಧರ್ಮದಲ್ಲಿ ಆಸಕ್ತಿ ವಹಿಸಿದ್ದ. ಆತನ ಕೊನೆಯ ದಿನಗಳು ಆತನೇ ತನ್ನ ಮುಪ್ಪಿನ ಜೀವಿತದಲ್ಲಿ ಹೇಳಿಕೊಂಡಿರುವಂತೆ ಬರೀ ಕೌತುಕ ಕುತೂಹಲಗಳಿಂದಲೇ ತುಂಬಿ ಹೋಗಿತ್ತು. ಆತ ತನ್ನ ವೃದ್ಧಾಪ್ಯದಲ್ಲಿ ಹೀಗೆ ಹೇಳಿದ್ದಾನೆ: ನಾನು ಚಿಕ್ಕವನಿದ್ದಾಗ ಶೀಘ್ರದಲ್ಲಿಯೇ ಅಸ್ತಿತ್ವದ ಎಲ್ಲ ರಹಸ್ಯಗಳು ಬಯಲಾಗುತ್ತವೆ ಎಂದುಕೊಂಡಿದ್ದೆ. ಅದಕ್ಕಾಗಿ ತುಂಬಾ ಶ್ರಮವಹಿಸಿ ದುಡಿದೆ. ಆದರೆ ಈಗ ನಾನು ಖಡಾಖಂಡಿತವಾಗಿ ಹೇಳಬಲ್ಲೆ, ನಾವು ಹೆಚ್ಚು ಹೆಚ್ಚು ವಿಚಾರಗಳನ್ನು ತಿಳಿದಷ್ಟೂ ಈ ಜಗತ್ತು ಮತ್ತಷ್ಟು ರಹಸ್ಯಮಯವಾಗುತ್ತಾ ಹೋಗುತ್ತದೆ. ನಾವು ಹೆಚ್ಚು ಅರಿತಷ್ಟು ನಮ್ಮ ಅರಿವು ತುಂಬಾ ಕಡಿಮೆ ಎನಿಸುವಂತೆ ಈ ಅಸ್ತಿತ್ವ ಅನಂತವಾಗುವುದು ನಮ್ಮ ಅರಿವಿಗೆ ಬರುತ್ತದೆ. ವಿಜ್ಞಾನ ಎಂದಿಗೂ ಈ ಅಸ್ತಿತ್ವದ ರಹಸ್ಯಗಳನ್ನು ಬಯಲುಪಡಿಸಲು ಆಗಿಲ್ಲ. ಈ ವಿಚಾರವನ್ನು ಅರಿತಿರುವವರು ಸಾಧಾರಣ ತಂತ್ರಜ್ಞರಲ್ಲ, ಬದಲಿಗೆ ತಮ್ಮ ಕ್ಷೇತ್ರದಲ್ಲಿ ಅತ್ಯಂತ ಎತ್ತರದ ಸಾಧನೆ ಮಾಡಿರುವ ಅತಿ ಬುದ್ಧಿವಂತರು, ಜ್ಞಾನಿಗಳು, ಅಜ್ಞಾನದ ಅಂಧಕಾರವನ್ನು ದಾಟಿ ಜ್ಞಾನದ ಮುಂಜಾವನ್ನು ಕಂಡವರು, ತಮ್ಮ ತಮ್ಮ ಕ್ಷೇತ್ರದ ಪ್ರವಾದಿಗಳು. ಆಲ್ಬರ್ಟ್ ಐನ್ಸ್ಟೀನನ ಪ್ರಕಾರ ವಿಜ್ಞಾನ ಈ ಅಸ್ತಿತ್ವದ ರಹಸ್ಯವನ್ನು ಅರಿಯುವಲ್ಲಿ ಸೋತಿದೆ. ಅದರ ಬದಲು ವಿಜ್ಞಾನದ ಸಾಧನೆಯಿಂದಾಗಿ ಈ ಅಸ್ತಿತ್ವ ಇನ್ನೂ ರಹಸ್ಯಮಯವಾಗಿದೆ. ಈ ಐನ್ಸ್ಟೀನ್ ಬುದ್ಧನೂ ಆಗಿದ್ದರೆ ಆಗ ಅಣುಶಕ್ತಿ ಇರುತ್ತಿತ್ತು, ಆದರೆ ಅಣು ಬಾಂಬುಗಳು ಇರುತ್ತಿರಲಿಲ್ಲ. ಈ ಭೂಮಿ ಸ್ವರ್ಗವಾಗುತ್ತಿತ್ತು. ಆದರೆ ಆಲ್ಬರ್ಟ್ ಐನ್ಸ್ಟೀನ್ ಬುದ್ಧನಾಗಿರಲಿಲ್ಲ. ದುರದೃಷ್ಟವಶಾತ್ ಆತನಿಗೆ ಧ್ಯಾನದ ಬಗ್ಗೆ ಏನೂ ತಿಳಿದಿರಲಿಲ್ಲ. ಆತ ಅದ್ಭುತವಾದ ಬೌದ್ಧಿಕತೆಯನ್ನು ಹೊಂದಿದ್ದ, ಆದರೆ ಅದರ ಸದುಪಯೋಗ ಮಾಡಬೇಕಾದ ಯಜಮಾನನೇ ಅಲ್ಲಿರಲಿಲ್ಲ. ಒಂದು ಅದ್ಭುತ ವ್ಯವಸ್ಥೆ, ಒಂದು ಉತ್ತಮ ವಿಮಾನ, ಆದರೆ ಅದರ ಚಾಲಕನೇ ಇರಲಿಲ್ಲ.
ಧಾರ್ಮಿಕ ವ್ಯಕ್ತಿಯೂ ಸಹ ವಿಜ್ಞಾನಿಯಂತೆ ಏಕಮುಖಿ. ಆಲ್ಬರ್ಟ್ ಐನ್ಸ್ಟೀನನಂತೆಯೇ ಗೌತಮ ಬುದ್ಧನು ಏಕಮುಖಿಯಾಗಿದ್ದ. ಪೂರ್ವ ತಾನು ಧರ್ಮದ ಕುರಿತು ಏಕಮುಖಿಯಾಗಿ ಪ್ರವಹಿಸಿದ್ದರಿಂದಲೇ ಸಂಕಷ್ಟದಲ್ಲಿ ಸಿಲುಕಿತು. ಪ್ರಸ್ತುತ ಪಶ್ಚಿಮವು ಹೀಗೆ ಏಕಮುಖಿಯಾಗಿ ಪ್ರವಹಿಸುತ್ತಿರುವುದರಿಂದಲೇ ತೊಂದರೆ ಅನುಭವಿಸುತ್ತಿದೆ. ಪಶ್ಚಿಮದ ಆಂತರ್ಯ ಜಗತ್ತಿನಲ್ಲಿ ದಿವಾಳಿಯಾಗಿದ್ದರೆ, ಪಶ್ಚಿಮ ಆಂತರ್ಯದ ಜಗತ್ತಿನಲ್ಲಿ ದಿವಾಳಿಯಾಗಿದ್ದರೆ, ಪೂರ್ವ ಬಾಹ್ಯ ಜಗತ್ತಿನಲ್ಲಿ ದಿವಾಳಿಯಾಗಿದೆ. ಆದ್ದರಿಂದಲೇ ನಾನು ನಾಲ್ಕನೆಯ ಮಾರ್ಗವನ್ನು ಸೂಚಿಸುತ್ತಿದ್ದೇನೆ. ನಿಜವಾದ ಮಾನವ ಏಕಕಾಲದಲ್ಲಿ ಈ ಮೂರು ಆಗಿರಬಲ್ಲ. ಆತ ವಿಜ್ಞಾನಿ, ಕಲಾವಿದ ಮತ್ತು ಧಾರ್ಮಿಕ ಮೂರು ಆಗಿರಬಲ್ಲ. ಆದ್ದರಿಂದ ಈ ನಾಲ್ಕನೇ ಸ್ವಭಾವದ ವ್ಯಕ್ತಿಯನ್ನು ನಾನು ಆಧ್ಯಾತ್ಮಿಕ ವ್ಯಕ್ತಿ ಎನ್ನುತ್ತೇನೆ. ನಾನು ಇದನ್ನು ಹೇಳುವಾಗ ಆ ಪರಿಪೂರ್ಣ ವ್ಯಕ್ತಿ ಈ ಮೂರೂ ಆಗಿರುತ್ತಾನೆ. ಹಾಗೆಂದು ನಾನು ಹೇಳುವುದನ್ನು ಪದಶಃ ತೆಗೆದುಕೊಳ್ಳಬೇಡಿ. ಒಬ್ಬ ವ್ಯಕ್ತಿ ಸ್ವಯಂ ವಿಜ್ಞಾನಿಯಾಗದೆಯೂ ಪರಿಪೂರ್ಣನಾಗಬಹುದು. ಆಗ ಅವನ ದೃಷ್ಟಿಕೋನ ವೈಜ್ಞಾನಿಕವಾಗಿರುತ್ತದೆ. ಆತ ಆಲ್ಬರ್ಟ್ ಐನ್ಸ್ಟೀನ್ ಅಥವಾ ನ್ಯೂಟನ್ ಆಗಿಲ್ಲದೆ ಇರಬಹುದು. ಬುದ್ಧನು ಆಲ್ಬರ್ಟ್ ಐನ್ಸ್ಟೈನ್ ಆಗಿರದೇ ಇರಬಹುದು. ಆದರೆ ಆತನಲ್ಲಿ ವೈಜ್ಞಾನಿಕ ಮನೋಭಾವ ಇತ್ತು. ಆತನ ನಡೆಯಲ್ಲಿ ವೈಜ್ಞಾನಿಕ ದೃಷ್ಟಿಕೋನ ಇತ್ತು. ಆತ ಮೂಢನಂಬಿಕೆಗಳನ್ನು ಬೆಂಬಲಿಸುವುದಿಲ್ಲ. ಆತ ಯಾವುದೇ ಅತಾರ್ಕಿಕ ಮಾರ್ಗವನ್ನು ಬೆಂಬಲಿಸುವುದಿಲ್ಲ. ಆತ ಯಾವಾಗಲೂ ತರ್ಕಬದ್ಧವಾಗಿರುತ್ತಾನೆ. ಆತ ನಿಮ್ಮನ್ನು ತರ್ಕದ ಆಚೆಗೆ ಕೊಂಡೊಯ್ದರೂ ಅದನ್ನು ತರ್ಕಬದ್ಧವಾಗಿಯೇ ಒಂದಾದ ಮೇಲೊಂದು ಹೆಜ್ಜೆಯನ್ನಿಡುತ್ತಾ ವ್ಯವಸ್ಥಿತವಾಗಿ ಕರೆದೊಯ್ಯುತ್ತಾನೆ. ನಾನು ನೀವು Newton, Edison, Eddington, Rutherford, Einstein ಮುಂತಾದವರನ್ನು ಒಳಗೊಂಡು ಶ್ರೀಮಂತರಾಗುವುದನ್ನು ಇಚ್ಛಿಸುತ್ತೇನೆ. ಅದರಂತೆಯೇ ಬುದ್ಧ, ಕೃಷ್ಣ, ಕ್ರಿಸ್ತ, ಮೊಹಮ್ಮದ್ ಇವರುಗಳನ್ನು ಒಳಗೊಂಡಿರಬೇಕೆಂದು ಬಯಸುತ್ತೇನೆ. ಆಗ ನೀವು ಒಳಗಿನ ಮತ್ತು ಹೊರಗಿನ ಎರಡು ಆಯಾಮದಲ್ಲಿಯೂ ಶ್ರೀಮಂತರಾಗುವಿರಿ. ವಿಜ್ಞಾನ ತಾನು ಸಾಗುವಷ್ಟು ದೂರವೂ ಉತ್ತಮವಾದುದೇ. ಆದರೆ ಎಷ್ಟು ಬೇಕೋ ಅಷ್ಟು ದೂರ ಸಾಗಲು ಅದರಿಂದ ಸಾಧ್ಯವಿಲ್ಲ. ಹಾಗೆಂದು ನಾನು ಅದು ಹೋಗಬಹುದಾಗಿದ್ದರೂ ಹೋಗುತ್ತಿಲ್ಲ ಎಂದು ಹೇಳುತ್ತಿಲ್ಲ. ಅದು ನಿಮ್ಮ ಅಂತರಾಳವನ್ನು ಪ್ರವೇಶಿಸುವುದು ಸಾಧ್ಯವೇ ಇಲ್ಲ. ವಿಜ್ಞಾನದ ವ್ಯವಸ್ಥೆಯೇ ಅಂತಹುದು. ಅದು ಬಾಹ್ಯದಲ್ಲಿ ಮಾತ್ರ ಸಂಚರಿಸಬಲ್ಲದು. ವಸ್ತುವಿನ ಕುರಿತು ಮಾತ್ರ ಅಧ್ಯಯನ ಮಾಡಲು ಸಾಧ್ಯ. ಆದರೆ ವಸ್ತುವನ್ನು ಗಮನಿಸುತ್ತಿರುವುದನ್ನು ಅರಿಯುವುದು ವಿಜ್ಞಾನದಿಂದ ಸಾಧ್ಯವಿಲ್ಲ.
ಅದು ಧರ್ಮದ ಕೆಲಸ. ಈ ಸಮಾಜಕ್ಕೆ ವಿಜ್ಞಾನವೂ ಬೇಕು, ಧರ್ಮವೂ ಬೇಕು. ಅದರಲ್ಲೂ ನೀವು ಯಾವುದೇ ಯಾವುದಕ್ಕೆ ಪ್ರಥಮ ಆದ್ಯತೆ ಎಂದು ಪ್ರಶ್ನಿಸಿದರೆ ವಿಜ್ಞಾನಕ್ಕೆ ಮೊದಲ ಆದ್ಯತೆ ಸಲ್ಲಬೇಕು. ಮೊದಲು ಹೊರಗಿನದನ್ನು ಅರಿತರೆ ನಂತರ ಒಳಗಿನ ಜಗತ್ತಿನಲ್ಲಿ ಪಯಣ. ಈ ಒಳಗಿನದು ತುಂಬ ಸೂಕ್ಷ್ಮ, ತುಂಬ ನಾಜೂಕು. ವಿಜ್ಞಾನ ಒಂದು ನಿಜವಾದ ಧರ್ಮ. ಈ ಭೂಮಿಯಲ್ಲಿ ನೆಲೆಸಲು ಸೂಕ್ತ ಅವಕಾಶವನ್ನು ಕಲ್ಪಿಸಬಲ್ಲದು. ಒಂದು ಬಾರಿ ಒಬ್ಬ ವ್ಯಕ್ತಿ ಆಲ್ಬರ್ಟ್ ಐನ್ಸ್ಟೀನ್ ಮತ್ತು ಗೌತಮ ಬುದ್ಧ ಎರಡೂ ಆಗಿರುವುದನ್ನು ಕಲ್ಪಿಸಿಕೊಳ್ಳಿ. ಆ ಸಾಧ್ಯತೆಯನ್ನೇ ಧ್ಯಾನಿಸಿ. ಬಹುಶಃ ಐನ್ಸ್ಟೀನ್ ಇನ್ನಷ್ಟು ಕಾಲ ಬದುಕಿದ್ದಿದ್ದರೆ ಆತ ಒಬ್ಬ ರಹಸ್ಯವಾದಿ, ಮಿಸ್ಟಿಕ್ ಆಗಿರುತ್ತಿದ್ದ. ಆತ ಆಂತರ್ಯದ ಕುರಿತು ಚಿಂತನೆ ಆರಂಭಿಸಿದ್ದ. ಆತನಿಗೆ ಒಳಗಿನ ರಹಸ್ಯಗಳ ಕುರಿತು ಅಪಾರ ಕುತೂಹಲವಿತ್ತು. ಎಷ್ಟು ಕಾಲ ತಾನೇ ನೀವು ಬಾಹ್ಯ ಜಗತ್ತಿನ ವಿಚಾರದಲ್ಲಿ ಕುತೂಹಲದಿಂದ ಇರಲು ಸಾಧ್ಯ? ನಿಮಗೆ ರಹಸ್ಯದ ಕುರಿತು ಆಸಕ್ತಿ ಇದ್ದರೆ ಒಂದಲ್ಲ ಒಂದು ದಿನ ನೀವು ಆಂತರ್ಯವನ್ನು ಪ್ರವೇಶಿಸುತ್ತೀರಿ. ನನ್ನ ಸಿದ್ಧಾಂತದಲ್ಲಿ ಈ ವಿಶ್ವ ಪೌರ್ವಾತ್ಯವೂ ಆಗಿರಬಾರದು, ಪಾಶ್ಚಿಮಾತ್ಯವೂ ಆಗಿರಬಾರದು. ಅದು ಆಂತರ್ಯವಾಗಲಿ ಅಥವಾ ಬಾಹ್ಯವಾಗಲಿ ಆಗಿರಬಾರದು. ಅದು ಅಂತರ್ಮುಖಿಯೂ ಆಗಿರಬಾರದು ಮತ್ತು ಬಹಿರ್ಮುಖಿಯೂ ಆಗಿರಬಾರದು. ಎರಡೂ ವಿಚಾರದಲ್ಲಿ ಸಮತೋಲನದಿಂದಿರುವ ಪರಿಪೂರ್ಣತೆ ಇರಬೇಕು. ಒಂದು ವೇಳೆ ಐನ್ಸ್ಟೀನ್ ಬುದ್ಧನ ಕಾಲದಲ್ಲಿ ಹುಟ್ಟಿದ್ದಿದ್ದರೆ ಆಗ ಆತ ಇನ್ನೊಬ್ಬ ಬುದ್ಧನಾಗುತ್ತಿದ್ದ. ಏಕೆಂದರೆ ಅದು ಅವನಂತಹ ವ್ಯಕ್ತಿಗೆ ಒಂದು ಸವಾಲಾಗಿರುತ್ತಿತ್ತು. ಗಣಿತಶಾಸ್ತ್ರ ಇರುವುದು ಸಾಧಾರಣ ವ್ಯಕ್ತಿಗಳಿಗೆ, ಅದನ್ನು ಅವರು ಚೆನ್ನಾಗಿ ಮಾಡಬಲ್ಲರು. ಆಲ್ಬರ್ಟ್ ಐನ್ಸ್ಟೀನ್ನಂತಹ ವ್ಯಕ್ತಿ ಇಂತಹ ಸಾಧಾರಣ ವ್ಯೂಹದಲ್ಲಿಯೇ ಸಿಕ್ಕಿಹಾಕಿಕೊಂಡಿರುವಂತನವನಲ್ಲ. ಆತ ಬುದ್ಧ ಅಥವಾ ಮಹಾವೀರನಂತೆ ಮುಂದೆ ಸಾಗಿರುತ್ತಿದ್ದ. ಎಲ್ಲ ಉತ್ತಮ ವ್ಯಕ್ತಿಗಳು ಧರ್ಮದೆಡೆಗೆ ಆಕರ್ಷಿಸಲ್ಪಡುತ್ತಾರೆ. ಆದ್ದರಿಂದಲೇ ಧರ್ಮವು ಮೇರು ಶಿಖರದ ತುದಿಯನ್ನು ಮುಟ್ಟಲು ಸಾಧ್ಯವಾಗಿರುವುದು. ಈ ರೀತಿಯಾಗಿ ಮುಂದೆ ಬರುವ ಜಗತ್ತಿನಲ್ಲಿ ಓಶೋರವರು ಕಂಡ ಹೊಸ ಮಾನವ ಆತ ವಿಜ್ಞಾನಿಯೂ ಆಗಿರುತ್ತಾನೆ. ವಿಜ್ಞಾನಿಯಂತೆ ವೈಜ್ಞಾನಿಕ ಮನೋಭಾವವನ್ನು ಹೊಂದಿರುತ್ತಾನೆ. ಹೊಸತನ್ನು ಹೊರಗಿನ ಜಗತ್ತಿನಲ್ಲಿ ಅನ್ವೇಷಣೆ ಮಾಡುವವನೂ ಆಗಿರುತ್ತಾನೆ. ಹಾಗೆಯೇ ಅದೆಲ್ಲವನ್ನು ಗಮನಿಸುತ್ತಿರುವ ತನ್ನ ಆಂತರ್ಯದ ಒಳಗಿನ ಜಗತ್ತಿನಲ್ಲೂ ಆತ ಅನ್ವೇಷಣೆ ಮಾಡುವಲ್ಲಿ ಮುಂದುವರಿಯುತ್ತಾ ಬುದ್ಧನಾಗುತ್ತಾನೆ, ಕ್ರಿಸ್ತನಾಗುತ್ತಾನೆ. ಹೀಗೆ ಆತ ಎರಡು ಒಳಗಿನ ಹಾಗೂ ಹೊರಗಿನ ಜಗತ್ತಿನ ತಾಳಮೇಳಗಳೊಂದಿಗೆ ಹೊಂದಿಕೊಂಡು ಸಾಗುವವನಾಗಿರುತ್ತಾನೆ. ಜೈ ಓಶೋ, ಜೈ ಜೈ ಓಶೋ.